ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ತಿಂಡಿಗೆ ಅವರೆಕಾಯಿ ಬಾತ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಪಕ್ಕದ ಮನೆಯವ್ರು ಊರಿಗೆ ಹೋಗಿದ್ದಾರೆ, ರಜೆ ಇದೆ ಅಂತೇಳಿ ಮಕ್ಕಳಿಗೆ. ಹಾಗೆ ಅವ್ರು ಪುದೀನ ಎಲ್ಲ ನೋಡ್ಕೋತೀವಲ್ವ, ನಾವೇ ನೀರು ಹಾಕ್ತಾಯಿದ್ದೀವಿ ಅವ್ರು ಬರೋ ತನಕನೂ. ಹಾಗಾಗಿ ಪುದೀನ ಇತ್ತು, ಆ ಪುದೀನ ಕಿತ್ಕೊಬರೋಕ್ಕೆ ಅಂತ ಹೋಗಿದ್ದೆ. ಇವಾಗ ಅವರು ರಜದಿಂದ ಬರೋ ತನಕ ನಾವೇ ನೀರೆಲ್ಲ ಹಾಕ್ತೀವಿ. ಹಾಗಾಗಿ ನಾವೇ ತರಕಾರಿ ಎಲ್ಲ ಕಿತ್ಕೋತೀವಿ. ಟೊಮೊಟೊ ಮತ್ತು ಬದನೆಕಾಯಿ, ಪಾಲಕ್ಕು, ಪುದೀನ ಹಾಕಿದ್ದಾರೆ, ಚೆನ್ನಾಗಿ ಬರ್ತಾಯಿದೆ. ನಮ್ಮ ಮನೆಯವ್ರು ಊರಿಗೆ ಹೋಗಿದ್ರಲ್ವ, ಹಾಗಾಗಿ ಅವರೆಕಾಯಿ ತೊಗೊಂಬಂದಿದ್ರು, ಒಣಗಿಸಿದ್ದು ಇಟ್ಕೊಂಡಿದ್ರಂತ ಅವರಮ್ಮ, ಅದು ಕೊಟ್ಟು ಕಳಿಸಿದ್ರು. ಅದನ್ನೇ ನೆನೆ ಹಾಕ್ಬಿಟ್ಟು ಇವತ್ತು ಬಾತ್ ಮಾಡ್ತಾಯಿದ್ದೀನಿ, ಅವರೆಕಾಯಿ ಬಾತು. ಒಂದು ಕಡಾಯಿಗೆ ಮಸಾಲೆ ಎಲ್ಲ ಹಾಕ್ಬಿಟ್ಟು ಅದಾದಮೇಲೆ ಮಸಾಲೆ ಎಲ್ಲ ನಾನು ರುಬ್ಬಿಟ್ಟು ಹಾಕ್ತೀನಿ. ಈರುಳ್ಳಿ ಮತ್ತು ಟೊಮೊಟೊ ಹಾಕಿ ಅದಾದಮೇಲೆ ಮಿಕ್ಸಿಗೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಹಾಕಿ, ಚಕ್ಕೆ ಲವಂಗ ಹಾಕಿ ರುಬ್ಕೋತೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಹಾಕಿ ಅದಿಷ್ಟು ಬೇಯ್ತಾ ಇದ್ದಂಗೆ ಒಂದು ಕಡೆ ಪಾತ್ರೆಗಳು ತೊಳ್ಕೊತೀನಿ ಬೇಗ ಬೇಗ. ಮತ್ತು ಮಿಷಿನು ಬಟ್ಟೆ ಹಾಕಿದ್ದೆ, ಅದು ಕೂಡ ಆಗಿತ್ತು, ಅದನ್ನು ಕೂಡ ಒಣಹಾಕೋಣ ಅಂತೇಳಿ ಒಣಹಾಕ್ತಿದ್ದೆ. ಯಾಕೆ ಇಬ್ಬರು ಮಕ್ಕಳಿರೋದ್ರಿಂದ ಮನೇಲೇ ಇರ್ತಾರೆ, ಇವಾಗ ಸ್ಕೂಲ್ಗೆಲ್ಲ ಹೋಗೋದಿಲ್ಲ. ಬೇಗ ಬೇಗ ಕೆಲಸ ಮಾಡ್ಕೊಂಡ್ರೆ ಮನೇಲಿ ಆರಾಮಾಗಿರ್ಬೋದು ಮಕ್ಳ ಜೊತೆ. ಇಲ್ಲ ಅವ್ರನ್ನ ಬಿಟ್ಟು ನಾವು ಕೆಲಸ ಮಾಡ್ತಾಯಿದ್ರೆ ಅಲ್ಲಿ ಜಗಳ ಮಾಡ್ತಾ ಇರ್ತಾರೆ ಯಾವಾಗೂ. ನಮ್ಮ ಕ್ವಾಟ್ರಲ್ಲಿ ಎಷ್ಟೊಂದು ಜನ ರಜಕ್ಕೆ ಅಂತ ಹೋಗಿದ್ದಾರೆ, ಫ್ಯಾಮಿಲಿ ಇರೋರೆಲ್ಲರೂ, ಮಕ್ಕಳಿರೋರೆಲ್ಲ ರಜೆ ಕೊಟ್ಟಿದ್ದಾರಲ್ಲ ಸ್ಕೂಲು ಅಂತೇಳಿ ಹೋಗಿದ್ದಾರೆ. ಇಲ್ಲಿ ಬೇಯೋದಕ್ಕಿಟ್ಟೋಗಿದ್ದೆ ಮಸಾಲೆನ, ಬೆಂದಿತ್ತು. ಅದಾದಮೇಲೆ ಅಕ್ಕಿನ ತೊಳೆದು ಹಾಕಿ ಅಕ್ಕಿ ತೊಳೆದು ಹಾಕ್ತಾಯಿದ್ದೀನಿ. ಮತ್ತು ನಾಳೆ ಬೆಳಗ್ಗೆಗೆ ದೋಸೆಗೆ ಅಂತೇಳಿ ಅಕ್ಕಿ ನೆನೆ ಹಾಕ್ತಾಯಿದ್ದೀನಿ. ಅಕ್ಕಿನ ತೊಳೆದು ಇವತ್ತು ನೆನೆ ಹಾಕಿದ್ದೀನಿ. ಅದಾದಮೇಲೆ ಮಸಾಲೆಗೆ ಕುಕ್ಕರ್ಗೆ ಅಕ್ಕಿ ಎಲ್ಲ ತೊಳೆದು ಹಾಕಿ ಅದಾದಮೇಲೆ ಮೇಲೆ ಸ್ವಲ್ಪ ತುಪ್ಪನ ಹಾಕ್ತೀನಿ. ಒಂದೇ ವಿಷಲ್ ಹೊಡ್ಸಿರೋದು, ಹಾಗಾಗಿ ಅಷ್ಟೊತ್ತಿಗೆ ಕಸ ಎಲ್ಲ ಹೊಡೆದು ನೆಲ ಎಲ್ಲ ಒರೆಸಿದ್ದೆ. ನಾವೆಲ್ಲ ಬ್ರಷ್ ಎಲ್ಲ ಆಯಿತು. ಇವತ್ತು ಬುಧವಾರ ಅಲ್ವಾ, ಇವತ್ತೇನು ಪೂಜೆ ಎಲ್ಲ ಮಾಡೋದಿರಲ್ಲ, ಅದಕ್ಕೆ ತಿಂಡಿ ಎಲ್ಲ ತಿನ್ನೋಣ ಅಂತೇಳಿ ಎಲ್ಲ ನಾವು ಕೂತಿದ್ವಿ.
ತಿಂಡಿ ಎಲ್ಲ ತಿಂದಮೇಲೆ ಇವತ್ತು ಆಸ್ಪತ್ರೆಗೆ ಹೋಗ್ತಾಯಿದ್ದೀವಿ. ಆಸ್ಪತ್ರೆಗೆ ಇವತ್ತು ಅಡ್ಮಿಂಟ್ ಆಗೋದಕ್ಕೆ ಫೋನ್ ಮಾಡಿದ್ದಾರೆ ನಮಗೆ. ನನ್ನ ಮಗನಿಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸರ್ಜರಿ ಆಗಿತ್ತು, ಮೇಲಿಂದ ಬಿದ್ದಿದ್ದ ಸೆಕೆಂಡ್ ಫ್ಲೋರಿಂದ ಮೂಳೆ ಮುರಿದಿತ್ತು. ಅದಕ್ಕೆ ಇನ್ಪ್ಲ ಒಳಗಡೆ ಇದು ಹಾಕಿದ್ರು ರಾಡು, ಅದನ್ನು ತೆಗಿತೀವಿ ಅಂತೇಳಿ ಫೋನ್ ಮಾಡಿದರು. ಅದಕ್ಕೇ ಇವತ್ತು ಹೋಗ್ತಾಯಿದ್ದೀವಿ ಅಲ್ಲಿಗೆ. ಇದೇ ಬೇಸ್ ಹಾಸ್ಪಿಟಲ್ಲು ಡೆಲ್ಲಿಲಿರೋದು. ಇವತ್ತೇ ನಾನೇ ಟೋಕನ್ ಎಲ್ಲ ತೊಗೊಳ್ಳೋ ಅಷ್ಟಿರಲ್ಲ, ಯಾಕೆಂದರೆ ಡೈರೆಕ್ಟ್ ಅಡ್ಮಿಂಟ್ ಆಗೋದಲ್ವ, ಡಾಕ್ಟ್ರೇ ಕರೆದಿದ್ದಾರೆ. ಅದಕ್ಕೇ ಅವ್ರಿಗೆ ಹೇಳಿಬಿಟ್ಟು ಇಲ್ಲಿ ಕೂತಿದ್ವಿ. ಇವತ್ತು ಹೇಳ್ಬೇಕಂದ್ರೆ ಅಷ್ಟೊಂದು ರಶ್ಶು ಕೂಡ ಇಲ್ಲ. ಇಲ್ಲಿ ಇದು ಹೊಸ ಒ ಪಿ ಡಿ. ಇದನ್ನು ಇಲ್ಲಿಂದ ಮತ್ತೆ ನಾವು ಹಳೆಯದಕ್ಕೆ ಹೋಗಬೇಕು ಅಡ್ಮಿಂಟ್ ಆಗೋದಕ್ಕೆ. ಇಲ್ಲಿಗೆ ಬಸ್ ಬರುತ್ತೆ, ಬಸ್ಸಲ್ಲೇ ಕೂತ್ಕೊಂಡು ಕರ್ಕೊಂಡು ಹೋಗ್ ಬಸ್ಸಲ್ಲೇ ಕರ್ಕೊಂಡು ಹೋಗ್ತಾರೆ ಅವರು. ನಾವು ಬಸ್ಸಲ್ಲಿ ಹತ್ತಿ ಕೂತಿದ್ವಿ. ನಡ್ಕೊಂಡೇ ಹೋಗ್ಬೋದು, ದೂರ ಇಲ್ಲ. ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಹೊರಗಡೆ ಹೋಗೋಕ್ಕಾಗಲ್ಲ, ಅಷ್ಟು ನಿಮಗೆ ಬೆಂಕಿ ಮುಂದೆ ಕೂತಿದ್ದ ಥರ ಆ ಥರ ಹವೆ ಬರುತ್ತೆ. ಅಡ್ಮಿಂಟ್ ಆದ್ವಿ ಇವತ್ತು. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಓಡಾಡ್ತಾ ಇದ್ದೀವಿ. ಅವನೇನಾರು ತಿನ್ನೋಕ್ಕೆ ತಿಂಡಿ ತಗೊಬರೋಣ ಅಂತೇಳಿ ಬಂದಿದ್ವಿ, ಸ್ನ್ಯಾಕ್ಸ್ ಏನಾದರೂ. ಈ ಹಾಸ್ಪಿಟ್ಲ್ ಒಳಗಡೆನೇ ಅಂಗಡಿ ಇರೋದು, ಹಂಗಾಗಿ ಬಟರ್ ಮಿಲ್ಕ್ ತೊಗೊಂಡು ಕುಡ್ಕೊಂಡು ಹೋಗ್ತಾಯಿದ್ವಿ. ಸ್ವಲ್ಪ ಎಲ್ಲ ಏಜ್ ಆಗಿರೋರು, ಕಾಲು ನೋವು ಸರ್ಜರಿ ಮಾಡೋದಕ್ಕೆ ಅಂತಲೇ ಬಂದಿರೋರು. ಸಂಜೆ ಮೇಲೆ ಅವರಪ್ಪ ಬಂದಿದ್ದರು, ನೀರೆಲ್ಲ ತಗೊಂಡು. ಬಟ್ಟೆ ಬೇಕಾಗಿತ್ತಲ್ವ, ನಾವೇನು ಬಟ್ಟೆ ಎಲ್ಲ ಏನು ತಂದಿರಲಿಲ್ಲ, ಬಟ್ಟೆ ಕೊಡೋದಕ್ಕೆ ಅಂತ ಬಂದಿದ್ದಾರೆ. ಮಳೆ ಮೋಡ ಥರ ಆಗಿತ್ತು, ಅದಕ್ಕೆ ಹೋದ್ರು ಅವರು. ಅವ್ರನ್ನ ಕಳಿಸಿ ಸಿಕ್ಕಾಪಟ್ಟೆ ಮಳೆ ಬಂತು. ಅದಾದಮೇಲೆ ನೋಡ್ಬೋದು ಗ್ರೌಂಡೆಲ್ಲ ಮೇಲೆಲ್ಲ ಬಂದ್ಬಿಟ್ಟೈತೆ. ಕಟ್ಟೆ ಮೇಲೆಲ್ಲ ಧೂಳು, ಎಲೆಗಳೆಲ್ಲ ಬಿದ್ದಿತ್ತು.
ಫುಲ್ ಗುಡುಗು ಮಿಂಚು ಮಳೆ, ಆನೆಕಲ್ಲೆಲ್ಲ ಬಿತ್ತಂತೆ ರೋಡಲ್ಲೆಲ್ಲ. ಇವರಪ್ಪ ಹೋಗ್ಬೇಕಾದ್ರೆ ಹೇಳಿದ್ರು, ಅಲ್ಲಿ ಅವ್ರು ಹೋಗೋ ಅವರು ಮಳೇಲಿ ಸಿಕ್ಕಾಕೊಂಡಿದ್ದಾರೆ ಅಂದರೆ ಅವ್ರು ಎಲ್ಲೂ ನಿಂತಿಲ್ಲ, ಡೈರೆಕ್ಟ್ ಮ ನೆಳ್ಕೊಂಡು ನೆನ್ಕೊಂತಾನೆ ಮನೆಗೆ ಹೋಗಿದ್ದಾರೆ. ನಾವು ಮಳೆ ಅದಾದಮೇಲೆ ಮಳೆ ನಿಂತೋಯ್ತು, ನಾವು ನೋಡೋಣ ಅಂತ ಹೊರಗೆ ಬಂದ್ವಿ. ನೋಡ್ಬೋದು ಎಷ್ಟು ಎಲೆಗಳೆಲ್ಲ ಬಿದ್ದಿದೆ ಅಂತ, ಸಿಕ್ಕಾಪಟ್ಟೆ ಗಾಳಿ ಇತ್ತಂತೆ. ಆಮೇಲೆ ಬಿ ಪಿ ಚೆಕ್ ಮಾಡ್ತಾ ಇದ್ದಾರೆ. ಇಲ್ಲಿಗೆ ಈ ಬ್ಲಾಗ್ ಮುಗಿಸ್ತೀನಿ. Thank.